ಜಯ ಶನಿ ರಾಜ ಜಯ ಗ್ರಹ ರಾಜ ಜಯ ಜಯ ಭೈರವ ಘನ ತೇಜ. ಜಯ ಶನಿ ರಾಜ ಜಯ ಗ್ರಹ ರಾಜ ಜಯ ಜಯ ಭೈರವ ಘನ ತೇಜ. ಜಯ ಶನಿ ರಾಜ ಜಯ ಗ್ರಹ ರಾಜ ಜಯ ಜಯ ಭೈರವ ಘನ ತೇಜ.
ನಮಸ್ಕಾರ. ಇದು ನಮ್ಮ ದಿವಂಗತ ಗಂಗನಮಕ್ಕ ತಿಮ್ಮಯ್ಯನವರ ಒಂದು ಜ್ಞಾಪಕಾರ್ಥವಾಗಿ ಕುಟುಂಬದ ವತಿಯಿಂದ ಅವರಿಗೆ ಅವರ ಆಶೀರ್ವಾದ, ಅವರ ಹಾರೈಕೆಯಿಂದ ನಮ್ಮ ಕುಟುಂಬದಲ್ಲಿ, ನಮ್ಮ ಹಳ್ಳಿನಲ್ಲಿ ಚಿಕ್ಕಪೇಟೆ ಅಂತ ಹಾಕ್ತಾಯಿತ್ತು, ಆಂಜನೇಯ ಸ್ವಾಮಿ ಜಾತ್ರೆ ಅಂತೇಳಿ. ಆ ಬೇಟೆಗೆ ನೀರುಗಾಡಿ ಮತ್ತು ಮಜ್ಜಿಗೆ ಅನ್ನು ಅವತ್ತು ಬಾವಿಗಳಿದ್ದ ಬಾವಿಗಳಲ್ಲಿ ನಾವು ಸಹ ನೀರು ಸೇದಿ ಆ ಬೇಟೆಗೆ ಬೇಟೆ ಆಡ್ಕೊಂಬರ್ತಕ್ಕಂಥ ಭಕ್ತಾದಿಗಳಿಗೆ, ಜನರಿಗೆ ಅಲ್ಲಿ ಗಾಡಿನ ನಾವು ಕಟ್ಕೊಂಡು ಹೋಗ್ತಾಯಿದ್ವಿ. ತದನಂತರ ಹೆಸರುಬೇಳೆ ಪ್ರಾರಂಭ ಮಾಡಿದ್ವಿ. ತದನಂತರ ಅಲ್ಲೂ ಸಹ ಒಂದು ಬಫೆ ಸಿಸ್ಟಮಲ್ಲಿ ಜಾತ್ರೆ ಬಂದಂಥವ್ರಿಗೆ ಒಂದು ಲಘು ಉಪಹಾರ ಕೊಡ್ತಕ್ಕಂಥದ್ದು, ಪ್ರಸಾದ ಕೊಡ್ತಕ್ಕಂಥದ್ದನ್ನು ಮಾಡಿದ್ವಿ. ತದನಂತರ ಇಲ್ಲಿ ಈ ಒಂದು ಶನೀಶ್ವರ ಸ್ವಾಮಿ ದೇವಸ್ಥಾನ ನಿಧಾನದಲ್ಲೂ ಸಹ ಒಂದು ಪ್ರಸಾದವನ್ನು ಮಾಡೋಣ ಅಂತ ನಾವು ನಮ್ಮ ಕುಟುಂಬದ ಅವರ ಮಕ್ಕಳುಗಳು ಸೇರಿ ಇಲ್ಲೂ ಸಹ ನಾವು 98, 99ರಿಂದಲೇ ನಾವು ಪ್ರಾರಂಭ ಮಾಡಿದ್ವಿ. ಅಂದಿನಿಂದ ಇಂದಿನವರೆಗೂ ನಮ್ಮ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಅವರ ಒಂದು ಜ್ಞಾಪಕಾರ್ಥದಲ್ಲಿ ಈ ಒಂದು ಶನೇಶ್ವರ ಸ್ವಾಮಿ ದೇವಸ್ಥಾನ ಸನ್ನಿಧಾನದಲ್ಲಿ ಶ್ರಾವಣದ ಮೊದಲನೇ ಶನಿವಾರ ದಿವಸ ನಮ್ಮ ಈ ದಾಸೋಹ ಕಾರ್ಯಕ್ರಮ ಅಳಿಲು ಸೇವೆ ಇಲ್ಲಿರ್ತದೆ. ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ನಮ್ಮ ಮುಖಂಡರುಗಳು ಪಕ್ಷಾತೀತವಾಗಿ ಬಂದು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿ ಆ ದೇವರ ಕೃಪೆ ಪಾತ್ರರಾಗಿ ದೇವರಿಂದ ಒಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ನಾವು ಬೆಳಗ್ಗೆ ಸುಮಾರು ಒಂದು 10 ಗಂಟೆಗೆ ಪ್ರಾರಂಭ ಮಾಡಿದ್ರೆ ಮಧ್ಯಾಹ್ನ 3:30 4 ಗಂಟೆವರೆಗೂ ನಿರಂತರವಾಗಿ ಊಟ ಬಡಿಸೋಂಥ, ಒಂದು ಪ್ರಸಾದ ಬಡಿಸೋಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಕುಟುಂಬದ ವತಿಯಿಂದ ಇದನ್ನು ಅವತ್ತಿನಿಂದ ಇವತ್ತಿನವರೆಗೂ ನಾವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ.
ಗ್ರಹ ರಾಜ ಜಯ ಜಯ ಭೈರವ ಘನ ತೇಜ, ಜಯ ಜಯ ಭೈರವ ಘನ ತೇಜ.
ಪತಿತ ಪಾವನ ಲೋಕೋದ್ಧಾರಣ ನೀಲ ವಿಭೂಷಣ ಕಲಿಕಾಲ ಭೀಷಣ. ಪತಿತ ಪಾವನ ಲೋಕೋದ್ಧಾರಣ ನೀಲ ವಿಭೂಷಣ ಕಲಿಕಾಲ ಭೀಷಣ. ಸತ್ಯ ವಿಚಾರಣ ಸತ್ವ ಪರೀಕ್ಷಣ, ಸತ್ಯ ವಿಚಾರಣ ಸತ್ವ ಪರೀಕ್ಷಣ, ಧರ್ಮ ವಿಚಕ್ಷಣ ಪಾಪ ವಿಮೋಚನ. ವಿಶ್ವವೇದ್ಯ ಭಕ್ತವಂದ್ಯ ಭಾಸ್ಕರ ನೀಲಲೋಹಿತ ದಾತಾ ವಿಧಾತ.
ಜಯ ವಿಜಯೀ.